ಸರ್, ಅದು ನೀವು ಸ್ಟೇಜ್ ಮೇಲೆ ಒಂದೆರಡು ಲೈನ್ ಹಾಡಿದ್ರಿ.
ಎಲ್ಲ ಮಾತನ್ನು
ಎಲ್ಲ ಮಾತನ್ನು ಅಂತ ಒಂದು ಸಾಂಗ್ ಹಾಡಿದ್ರಿ. ಅದೊಂದು ಬಿಟ್ಟು ಹಾಡ್ಬಿಡಿ ಸರ್, ಆಮೇಲೆ ಇಂಟರ್ವ್ಯೂ ಸ್ಟಾರ್ಟ್ ಮಾಡ್ತೀನಿ.
ಎಲ್ಲ ಮಾತನ್ನು ಒಂದೇ ಬಾರಿ ಆಡಲೇ ಈಗ, ಬಲು ಮುದ್ದಾದ ಮಾರ ಮಾರಿಯಾಗಲಿ ಬೇಗ, ನಿನ್ನ ಹಿಂದೇನೆ ಊರು ಕೇರಿ ಸುತ್ತಲೇ ಈಗ, ಬಲು ಮುದ್ದಾದ ಮಾರ ಮಾರಿಯಾಗಲಿ ಬೇಗ. ಇದೊಂದು ಸೂದಿಂಗ್ ಮೆಲೋಡಿ ಅಂತ ಕರಿತೀವಲ್ಲ, ಅದೊಂದು ಕಂಪೋಸ್ ಮಾಡಿದ್ದು. ನೀನ್ಯಾರೇಲಿ ನಿನಗಾಗಿ ಈ ಜೀವ ಭಾವ ಸೋಜಿಗ. ಆನಂತರ ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆಯಲ್ಲ, ಗುನು ಗುನುಗು ಗುನು ಗುನುಗು ಒಲವಿನಲೇ ಗುನು ಗುನುಗು ಜಿನು ಜಿನುಗು ಜಿನು ಜಿನುಗು ಒಲವಿನಲೇ ಜಿನು ಜಿನುಗು. ಮತ್ತೊಂದು ಪುರಂದರ ದಾಸರ ಪದ, ಕೃಷ್ಣಾಯನ ಬಾರದೆ ಶ್ರೀ ಕೃಷ್ಣಾಯನ ಬಾರದೆ, ಇದು ಪುರಂದರ ದಾಸರ ಪದ. ಮತ್ತೆ ಒಂದು ರಾಜಸ್ಥಾನಿ ಫೋಕ್ ಯೂಸ್ ಮಾಡಿದೀವಿ, cinema ಬ್ಯಾಕ್ಗ್ರೌಂಡ್ ಬರುತ್ತೆ. ಕೇಸರಿಯ ಬಾಲಮ್ ಹೋ ಜೋಡಿ ರಾ ಡೋಲಾ, ಆವೋ ನೀ ಪಧಾರೋ ಸಾ, ಆವೋ ನೀ ಪಧಾರೋ ಮಾರೆ ದೇಸ್ ರೇ ಹೋ, ಆವೋ ನೀ ಪಧಾರೋ ಮಾರೆ ದೇಸ್. ಆನಂತರ ಗಜಲ್ ಒಂದು, ನನ್ನ ಕನಸನು ಚಿವುಟಿ ನೀನು, ನನ್ನ ಕನಸನು ಚಿವುಟಿ ನೀನು, ಈಗ ಹೇಳದೆ ಹೋದೆ ನೀನು, ಏನು ಹೇಳದೆ ಹೋದೆ ನೀನು. ಮತ್ತೊಂದು ರ್ಯಾಪ್ ಇದೆ ಒಂದು, ಆಮ್ಚಿ ಮುಂಬೈ ಅಂತಿದೆ. ಆಮ್ಚಿ ಮುಂಬೈ ವೆಸ್ಟರ್ನ್ ಮತ್ತು ರ್ಯಾಪ್ ಯೂಸ್ ಮಾಡಿದೆ. ಆಮ್ಚಿ ಮುಂಬೈ ಮುಂಬೈ ಆಮ್ಚಿ ಮುಂಬೈ ಅಂತ ಒಂದು ಮುಂಬೈ ನಡೆಯುವಂಥ ಸಾಂಗ್. ಇದು ಕೂಡ ಒಂದು ವೆಸ್ಟರ್ನ್ ಮತ್ತೆ ರ್ಯಾಪ್ ಎಲ್ಲ ಮಿಕ್ಸ್ ಮಾಡೋದಂಥ ಸಾಂಗ್. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಿ ಹಾಯಿಸಲಾರದೆ, ಕಾಕಬುದ್ಧಿ ಕಡಿ ಹಾಯಿಸಲಾರದೆ, ಲೋಕದ ಗೊಡವೆ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಅಂದ್ರೆ ನಮಗೆ ಗುನುಗುನುಗು ಅದು ಗುನುಗುನು ಹುಕ್ಲೈನ್ ಇದೆ ಅಲ್ಲ, ತುಂಬಾನೇ ಇಷ್ಟ. ನಾವು ಕಂಪೋಸ್ ಮಾಡಿದಾಗಿಂದ ಅದು ಗುನುಗುನು ಜಾಗದಲ್ಲಿ ನಾವು ಕಂಪೋಸ್ ಮಾಡಿದ್ದಂದ್ರೆ ಸ್ವಲ್ಪ ನಮಗೆ ಹಿಂದಿದು ಬೀದರ್ ಇರೋದ್ರಿಂದ ಸ್ವಲ್ಪ ಹಿಂದಿ ಟಚ್ ಜಾಸ್ತಿ. ಅದಕ್ಕೊಂದು ಹಿಂದಿ ವರ್ಡ್ ಹಾಕ್ಬಿಟ್ಟು ಕಂಪೋಸ್ ಮಾಡಿದ್ದು. ಜುನು ಜುನು ಹೇ ಜುನು ಜುನು ಹೇ ಜುನು ಜುನು ಹೇ ಜುನು ಜುನು ಹೇ ಅಂತ ಮಾಡಿದ್ವಿ. ಅದಕ್ಕೆ ಸುನಿ ಸರ್ ಕೇಳಿದ ತಕ್ಷಣ, ಸರ್ ಇದಕ್ಕೆ ಸಿಮಿಲರ್ ಆದ ಪದನೇ ಹಾಕ್ತೀವಿ ಅಂತ ಹೇಳಿ ಗುನು ಗುನುಗು ಗುನು ಗುನುಗು ಅಂತ ಹೇಳಿದ್ರು. ಆ ಅದು ಒಂದು ಹುಕ್ಲೈಂದ ಅವ್ರಿಗೆ ನಾನು ಕೇಳಿದೆ, ಸರ್ ಈ ಸಾಂಗ್ ಯೂಸ್ ಮಾಡಿ ಚೆನ್ನಾಗಿದೆ ಟ್ಯೂನ್ ಅಂತೇಳಿ ಇದು ಇನ್ಸಿಸ್ಟ್ ಮಾಡಿದೆ ನಾನು. ಆ ಸಾಂಗ್ ನಂಗೆ ತುಂಬಾ ಇಷ್ಟ. ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ರೀ ಅಪ್ಪ.
ಎಲ್ಲರೂ ಅಂದ್ರೆ ಈಗ ಹೇಳಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ, ನಾವು ಯೋಗರಾಜ್ ಭಟ್ ಸರ್ ಹೇಳ್ತಾರೆ ಯಾವಾಗಲೂ, ನಾವು ಬಯಲ್ಸೀಮೆ ಮಂದಿ ರೀ, ನಮ್ಮ ತಾಕತ್ತೇ ಬೇರೆ ರೀ ಅಂತ.
ಒಬ್ಬ ನಾನ್ ಬೆಂಗಳೂರಿಯನ್ ಅಂದ್ರೆ ಬೆಂಗಳೂರಿನ ಅಲ್ಲದೆ ಇರೋನ್ ಬಂದು ಇಲ್ಲಿ ಹೆಸರು ಮಾಡಿ ಕೊನೆಗೆ ನಾನ್ ಬೆಂಗಳೂರಿಯನ್ ಅಂತ ಹೇಳೋದೇ ಈ ಚಾನಲ್ಲು.
ಅಲ್ಲ ಸರ್, ಹೌದು.
ಹಾಗಾಗಿ ನೀವು ಈ ಚಾನಲ್ಗೆ ಅದಾದ್ಮೇಲೆ ಆ ಹೆಸರಿಗೆ ಆಪ್ಟ್ ಆಗಿರ್ತೀರಾ, ಕರೆಕ್ಟ್ ಆಗಿದೆ ನಿಮ್ಗಿದು. ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸರಳ ಪ್ರೇಮಕಥೆ ಚಿತ್ರ 25 ದಿನಗಳನ್ನು ಪೂರೈಸಿದೆ. ಹಾಗಾಗಿ ಆ ಚಿತ್ರದ ಮ್ಯೂಸಿಕಲ್ ಆಲ್ಬಮ್ನ ಕ್ರಿಯೇಟ್ ಮಾಡಿದಂತಹ ವೀರ ಸಮರ್ಥ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಫೈನ್, ಸೂಪರ್. ನೀವು ಹೇಗಿದ್ರಿ?
ನಾನು ಚೆನ್ನಾಗಿದ್ದೀನಿ ಸರ್. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, ಯಾಕಂದರೆ ಎಲ್ಲೆಡೆ ಈ ಹಾಡುಗಳನ್ನ ಗುನುಗ್ತಾ ಇದ್ದಾರೆ. ಹಾಗೆ ನೀವು ಹೇಳಿದ ಪ್ರಕಾರ ಚಿತ್ರದ ಸಾಂಗನ್ನು ಎಲ್ಲರೂ ಲೈಕ್ ಮಾಡ್ತಾ ಇದ್ದಾರೆ.
ಹೌದು.
ನನಗೂ ತುಂಬ ಇಷ್ಟ ಆಗಿದ್ದು ಯಾವುದಂದ್ರೆ ನೀನ್ಯಾರೆಲೆ ಸರ್.
ಅರೆ
ಅದು ನೀವು ಸ್ಟೇಜ್ ಮೇಲೆ ಒಂದೆರಡು ಲೈನ್ ಹಾಡಿದ್ರಿ, ಎಲ್ಲ ಮಾತನ್ನು ಅಂತ ಒಂದು ಸಾಂಗ್ ಹಾಡಿದ್ರಿ.
ಎಲ್ಲ ಮಾತನ್ನು ಒಂದೇ ಬಾರಿ.
ಅದೊಂದು ಬಿಟ್ಟು ಹಾಡ್ಬಿಡಿ ಸರ್, ಆಮೇಲೆ ಇಂಟರ್ವ್ಯೂ ಸ್ಟಾರ್ಟ್ ಮಾಡ್ತೀನಿ.
ಎಲ್ಲ ಮಾತನ್ನು ಒಂದೇ ಬಾರಿ ಆಡಲೇ ಈಗ, ಬಲು ಮುದ್ದಾದ ಮಾರಾಮಾರಿಯಾಗಲಿ ಬೇಗ, ನಿನ್ನ ಹಿಂದೇನೆ ಊರು ಕೇರಿ ಸುತ್ತಲೇ ಈಗ, ಬಲು ಮುದ್ದಾದ ಮಾರಾಮಾರಿಯಾಗಲಿ ಬೇಗ.
ಸೂಪರ್ ಸರ್, ನನಗೆ ತುಂಬ ಇಷ್ಟ ಆಗಿದ್ದ ಸಾಂಗ್ ಇದು.
Thank you.
ಬೀದರ್ನವ್ರು ಯಾರೋ ಒಬ್ರು ಸಿಂಗರ್ ಹಾಡಿದ್ದು ಅಂತ ಸುನಿ ಸರ್ ಹೇಳಿದ್ರು ನಂಗೆ.
ಹೌದು, ಶಿವಾನಿ ಸ್ವಾಮಿ ಅಂತ ಬೀದರ್ ಹುಡುಗಿ ಹಾಡಿದ್ದು, ಅವ್ರ ಜೊತೆ ಮೇಲ್ ನಾನು ಹಾಡಿದ್ದು.
ಹಾ, ಹ್ಮ್ ಹ್ಮ್ ಹೌದಾ?
ಹೌದು.
ಇವಾಗ ಚಿತ್ರದ ಸಾಂಗ್ಗಳನ್ನ ರೆಡಿ ಮಾಡಕ್ಕೆ ಅಂತ ಕೂತ್ಕೋತೀರಾ, ಸುನಿ ಸರ್ ಒಂದು ಸಿನಾರಿಯೋ ಹೇಳ್ತಾರೆ. ಇವಾಗ ಮೊದಲು ಮ್ಯೂಸಿಕ್ ಕಂಪೋಸ್ ಆಗ್ಬಿಡುತ್ತಾ ಅಥವಾ ಲಿರಿಕ್ಸ್ ಬಂದ್ಬಿಡುತ್ತಾ, ಹೆಂಗೆ ಅಂತ?
ಇಲ್ಲ, ಈ ಯೂಶ್ವಲಿ ಎಲ್ಲರೂ ಟ್ಯೂನೇ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಯಾವ್ದಾದ್ರು ಅಕಸ್ಮಾತ್ ತತ್ವ ಪದ ಇತ್ತು, ದಾಸರ ಪದ ಇತ್ತು, ಪುರಂದರ ದಾಸರು.
ಹ್ಮ್
ಇವಾಗ ಇದೇ ಸಿನಿಮಾದಲ್ಲಿ ಪುರಂದರ ದಾಸರದೊಂದು ಪದ ಯೂಸ್ ಮಾಡಿದ್ವಿ, ಅಂದ್ರೆ ಕೃಷ್ಣ ಎನಬಾರದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಕೃಷ್ಣ ಎನಬಾರದೆ ಪುರಂದರ ದಾಸರು 12, 13ನೇ ಶತಮಾನ, 13, 14ನೇ ಶತಮಾನದಲ್ಲಿ ಬರೆದಂಥ ಸಾಂಗ್.
ಹ್ಮ್ ಹ್ಮ್ ಹ್ಮ್
ಅದು ಇಟ್ಕೊಂಡು ಅದು ಕಂಪೋಸ್ ಮಾಡಿದ್ರು. ಅದು ತುಂಬಾ ಜನಗಳು ಅದನ್ನು ಕಂಪೋಸ್ ಮಾಡಿದ್ದಾರೆ, ಬೇರೆ ಬೇರೆ ರಾಗಗಳಲ್ಲಿ ಕಂಪೋಸ್ ಮಾಡಿದ್ದಾರೆ. ನಾನು ಅದನ್ನು ಮತ್ತೆ ಕಂಪೋಸ್ ಮಾಡಿದ್ದೀನಿ. ಈ ತರ ಲಿರಿಕ್ ಯಾವ್ದಾದ್ರು ಒಂದು ಟ್ರೆಡಿಷನಲ್ ಲಿರಿಕ್ ಅಥವಾ ಜಾನಪದ ವಚನಗಳದನ್ನ ಎತ್ಕೊಂಡಾಗ ಅದಕ್ಕೆ ಕಂಪೋಸ್ ಮಾಡೋಕ್ಕಾಗುತ್ತೆ. ಯೂಶ್ವಲಿ ಇಲ್ಲಾಂದ್ರೆ cinema ಬರೀ ಟ್ಯೂನ್ ಮಾಡೋದು. ಸ್ಟಾರ್ಟಿಂಗ್ ಟ್ಯೂನ್ ಒಂದು, ಈಗ ನೀನ್ ಯಾರೆಲ್ಲ ಸಾಂಗ್ ಇದೆಯಲ್ಲ, ನೀನು ಟ್ಯೂನ್ ಮಾಡೋದು, ತನನಾನೇ ದರದಾರ ದರರಾರದಾರೆ ನಾನಾ ಅಂತ ಈ ತರ ಟ್ಯೂನ್ ಕಂಪೋಸ್ ಮಾಡೋ, ಅದಕ್ಕೆ ಆನಂತರ ಸಾಹಿತ್ಯ ಮಾಡಿದೆ.
ಈ ಒಂದು ಚಿತ್ರಕ್ಕೆ ಜಯಂತ್ ಕಾಯ್ಕಿಣಿಯವರು ಕೂಡ ಒಂದು ಸಾಹಿತ್ಯವನ್ನ ಬರೆದಿದ್ದಾರೆ.
ಹೌದು.
ಎಷ್ಟು ಖುಷಿ ಇದೆ ಅಂತ?
ತುಂಬಾ ಖುಷಿಯಾಗಿದೆ. ಏನಂದ್ರೆ ಇನ್ನೊಂದು ಜಯಂತ್ ಸರ್ ನಂಗೆ ತುಂಬಾ ಇಷ್ಟಪಡ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ ನನಗೆ. ಆಲ್ಮೋಸ್ಟ್ ಒಂದು 20-25 ಸಾಂಗ್ ಬರ್ದಿದ್ದಾರೆ ನನಗೆ ಅವ್ರು ಇದ್ರ ಮುಂಚೆನೂ ಕೂಡ.
ಹ್ಮ್ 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 ಹ್ಮ್
ಬಟ್ ಈ ಸಾಂಗ್ ಬರ್ದಾಗ ಅವ್ರು ತುಂಬಾ ಖುಷಿಯಾಗಿ, ಅವ್ರ ವಿಡಿಯೋ ಬೈಟ್ಸ್ ಎಲ್ಲೋ ದೂರದಲ್ಲಿದ್ರು, ಔಟ್ ಆಫ್ ಸ್ಟೇಷನ್, ಅಲ್ಲಿ ಒಂದು ವಿಡಿಯೋ ಬೈಟ್ ಕೊಡಿ ಸರ್, ನಾಳೆ ಸಾಂಗ್ ರಿಲೀಸ್ ಆಗ್ತದೆ ಅಂತ ಹೇಳಿದಾಗ ಒಂದು ವಿಡಿಯೋ ಬೈಟ್ ಕಳಿಸಿದ್ರು.
ಹ್ಮ್ ಹ್ಮ್
ಅದು ಅವರಿಗೆ ಸಮಾಧಾನ ಆಗ್ಲಾರ್ದೇನೆ ಮತ್ತೆ ಸಾಯಂಕಾಲ ತಾನೇ ಒಂದು ಸಮುದ್ರ ತೀರಕ್ಕೆ ಹೋಗಿ ಮತ್ತೆ ಅಲ್ಲಿ ಒಂದು ವಿಡಿಯೋ ಶೂಟ್ ಮಾಡಿ, ಬೈಟ್ ಶೂಟ್ ಮಾಡಿ ಮತ್ತೆ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇವರು ಯಾಕೋ ಬೆಳಗ್ಗೆ ಸಮಾಧಾನ ಇರಲಿಲ್ಲ, ಇದು ಹಾಕಿ ಅಂತ ಕಳಿದ್ರು.
ಹ್ಮ್
ಅಂದ್ರೆ ಅಷ್ಟೊಂದು ಉತ್ಸಾಹ ಅವರಿಗೆ.
ಹ್ಮ್
ಫಸ್ಟ್ ಆಫ್ ಆಲ್ ಅವ್ರು ಬಿಜಿ ಶೆಡ್ಯೂಲ್ನ ಒಂದು ವಿಡಿಯೋ ಬೈಟ್ ಕೊಡೋದೇ ಕಷ್ಟ. ಬಟ್ ಇದನ್ನ ನೋಡ್ಬಿಟ್ಟು ಅವ್ರು ಎರಡು ವಿಡಿಯೋ ಬೈಟ್ ಅವ್ರು ಸಮಾಧಾನ ಆಗ್ಲಿಲ್ಲ, ಇನ್ನೊಂದು ವಿಡಿಯೋ ಬೈಟ್ ಕಳಿಸಿ.
ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಹಲವು ಪ್ರಕಾರಗಳನ್ನ ಯೂಸ್ ಮಾಡಿದೀವಿ ಈ ಒಂದು ಮ್ಯೂಸಿಕಲ್ ಆಲ್ಬಮ್ ಅಲ್ಲಿ ಅಂತ. ಸೊ ಯಾವ್ಯಾವ ಒಂದು ಲೈಕ್ ಜಾನರ್ನ ಯೂಸ್ ಮಾಡಿದಾರ ಅಂತ ಇಲ್ಲಿ?
ಇದರಲ್ಲಿ ನೀನ್ಯಾರಲ್ಲಿ ನೋಡಿ ಒಂದು ಸೂದಿಂಗ್ ಮೆಲೋಡಿ ಇದೆ.
ಹ್ಮ್ ಹ್ಮ್
ಆ ನಂತರ ಇದರಲ್ಲಿ ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆ, ಒಂದು ಗುನು ಗುನುಗು ಗುನು ಗುನುಗು, ಆ ಸಾಂಗ್ ಫುಟ್ ಟ್ಯಾಪಿಂಗ್ ಇದೆ, ಸ್ವಲ್ಪ ಕುಣಿಬೇಕು ಅನ್ಸುತ್ತೆ.
ಹ್ಮ್ ಓಕೆ.
ಈ ಮೆಲೋಡಿಗಳು ಎರಡು. ಎಲ್ಲ ಮಾತನ್ನು ಅದು ಸೂಫಿ ಇದೆ.
ಹ್ಮ್ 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 ಹ್ಮ್
ನಾವು ಸೂಫಿ ಅಂತೀವೋ, ಕವಾಲಿ ಪ್ಯಾಟರ್ನ್ ಅಂತೀವೋ, ಇದು ಸೂಫಿ ಶೈಲಿ ಆದಂಥದ್ದು.
ಓಕೆ.
ಆ ನಂತರ ಇನ್ನೊಂದು ಬಂದು ಕೃಷ್ಣ ಎನಬಾರದೆ, ಅದು ಪುರಂದರ ದಾಸರದ ಒಂದು ಭಕ್ತಿಗೀತೆ ಪದ, ಪುರಂದರ ದಾಸರ ಪದ.
ಹ್ಮ್ ಹ್ಮ್
ಆ ನಂತರ ಮೂಕನಾಗಬೇಕು, ಅದೊಂದು ತತ್ವ ಪದ, ಆ ಪ್ರಕಾರ ಯೂಸ್ ಮಾಡಿ.
ಹ್ಮ್ ಹೌದು.
ಆ ನಂತರ ಒಂದು ಗಜಲ್ ಯೂಸ್ ಮಾಡಿದ್ವಿ, ಭಾವಗೀತೆ ಗಜಲ್ ಅಂತ ಏನ್ ಕರಿತೀವಿ, ನನ್ನ ಕನಸನು ಚೀವುಟಿ ನೀನು ಅಂತ ಒಂದು ಸಾಂಗ್, ಅದು ಕೂಡ ಒಂದು ಗಜಲ್.
ಹ್ಮ್ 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 ಹೌದು.
ಆ ನಂತರ ಸಿನಿಮಾದಲ್ಲಿ ಇನ್ನೊಂದು ಬರುತ್ತೆ, ಕೇಸರಿಯ ಬಾಲಂ ಅಂತ ಒಂದು ರಾಜಸ್ಥಾನಿ ಫೋಕ್, ರಾಜಸ್ಥಾನದಲ್ಲಿ ತುಂಬಾ ಪ್ರಚಲಿತವಾದಂತ ಒಂದು ಜಾನಪದ, ಅದನ್ನ ಜಾನಪದ ಕೂಡ ಪಿಕ್ಚರ್ಗಳು ಬಳಸ್ಕೊಂಡಿದೆ.
ಓಕೆ. ಹ್ಮ್ ಹ್ಮ್
ಅಂದ್ರೆ ಇಷ್ಟೊಂದು ಪ್ರಕಾರಗಳಿದೆ, ಸೂಫಿ ಇದೆ, ಗಜಲ್ ಇದೆ, ತತ್ವಪದ ಇದೆ, ಪುರಂದರದಾಸರ ಪದ ಇದೆ, ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆ, ಒಂದು ಸೂದಿಂಗ್ ಮೆಲೋಡಿ ಇದೆ, ಮತ್ತೆ ಇನ್ನೊಂದು ರಾಜಸ್ಥಾನಿ ಫೋಕ್ ಇದೆ.
ಹ್ಮ್ ಓಕೆ. ಇವಾಗ ಆ ಚಿತ್ರದಲ್ಲಿರೋ ಎಲ್ಲಾ ಸಾಂಗ್ಗಳನ್ನ ಒಂದ್ಸರಿ ನಿಮ್ ಬಾಯಲ್ಲಿ ಎರಡೆರಡು ಲೈನ್ ಹೇಳ್ಬಿಡಿ ಸರ್ ನಂಗೆ.
ಇದೊಂದು ಸೂದಿಂಗ್ ಮೆಲೋಡಿ ಅಂತ ಕರಿತೀವಲ್ಲ, ಅದೊಂದು ಕಂಪೋಸ್ ಮಾಡಿದ್ದು. ನೀನ್ಯಾರೇಲಿ ನಿನಗಾಗಿ ಈ ಜೀವ ಭಾವ ಸೋಜಿಗ. ಆನಂತರ ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆಯಲ್ಲ, ಗುನು ಗುನುಗು ಗುನು ಗುನುಗು ಒಲವಿನಲೇ ಗುನು ಗುನುಗು ಜಿನು ಜಿನುಗು ಜಿನು ಜಿನುಗು ಒಲವಿನಲೇ ಜಿನು ಜಿನುಗು, ಇದು ಬಂದು ಫುಟ್ ಟ್ಯಾಪಿಂಗ್ ಮೆಲೋಡಿ. ಮತ್ತೆ ಒಂದು ಪುರಂದರ ದಾಸರ ಪದ, ಕೃಷ್ಣಾಯನ ಬಾರದೆ ಶ್ರೀ ಕೃಷ್ಣಾಯನ ಬಾರದೆ, ಇದು ಪುರಂದರ ದಾಸರ ಪದ. ಮತ್ತೆ ಒಂದು ರಾಜಸ್ಥಾನಿ ಫೋಕ್ ಯೂಸ್ ಮಾಡಿದೀವಿ, cinema ಬ್ಯಾಕ್ ಗ್ರೌಂಡ್ ಬರುತ್ತೆ, ಕೇಸರಿಯ ಬಾಲಮ್ ಹೋ ಜೋಡಿ ರಾ ಡೋಲಾ ಆವೋ ನೀ ಪಧಾರೋ ಸಾ ಆವೋ ನೀ ಪಧಾರೋ ಮಾರೆ ದೇಸ್ ರೇ ಹೋ ಆವೋ ನೀ ಪಧಾರೋ ಮಾರೆ ದೇಸ್, ಇದೊಂದು ರಾಜಸ್ಥಾನಿ ಫೋಕ್ ಅಂತ. ಅನಂತರ ಗಜಲ್ ಒಂದು, ನನ್ನ ಕನಸನು ಚಿವುಟಿ ನೀನು, ನನ್ನ ಕನಸನು ಚಿವುಟಿ ನೀನು, ಈಗ ಹೇಳದೆ ಹೋದೆ ನೀನು, ಏನು ಹೇಳದೆ ಹೋದೆ ನೀನು, ಇದೊಂದು ಗಜಲ್ ಯೂಸ್ ಮಾಡಿದ್ವಿ. ಅಂದ್ರೆ ಈ ತರ ನಾನಾ ಪ್ರಕಾರಗಳಿದೆ. ಸೊ ಮತ್ತೊಂದು ರ್ಯಾಪ್ ಇದೆ, ಒಂದು ಆಮ್ಚಿ ಮುಂಬೈ ಅಂತಿದೆ, ಆಮ್ಚಿ ಮುಂಬೈ ವೆಸ್ಟರ್ನ್ ಮತ್ತು ರ್ಯಾಪ್ ಯೂಸ್ ಮಾಡಿದೆ, ಆಮ್ಚಿ ಮುಂಬೈ ಮುಂಬೈ ಆಮ್ಚಿ ಮುಂಬೈ ಅಂತ ಒಂದು ಮುಂಬೈ ನಡೆಯುವಂಥ ಸಾಂಗ್, ಇದು ಕೂಡ ಒಂದು ವೆಸ್ಟರ್ನ್ ಮತ್ತೆ ರ್ಯಾಪ್ ಎಲ್ಲ ಮಿಕ್ಸ್ ಮಾಡೋದಂಥ ಸಾಂಗ್.
ಹ್ಮ್ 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 ಹ್ಮ್. ಅದಾದ್ಮೇಲೆ ಕೊನೆಯದಾಗಿ ಈ ಒಂದು ಚಿತ್ರದ ಇನ್ನೊಂದು ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು, ಮೂಕನಾಗ, ಅದೊಂದು.
ಆಗಬೇಕು ಅದೊಂದು ತತ್ವ ಪದ, ಅದೊಂದು ರವೀಂದ್ರ ಹಂದಿಗ್ನೂರ್ ಅಂತವ್ರು ಅವ್ರು ಮಾಡಿದಂಥ ಸಾಂಗ್ ಒಂದು.
ಹ್ಮ್
ಕೊಡಕೋಳು ಮಡಿವಾಳೇಶ್ವರ ಅಂತ ಒಬ್ರು ದೊಡ್ಡ ಸಂತರಿದ್ರು ಒಬ್ಬರು ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ, ಅವ್ರು ಬರ್ದಂತ ಒಂದು ಸಾಂಗು ತತ್ವಪದ.
ಹ್ಮ್ ಹ್ಮ್ ಹ್ಮ್
ಅದು 18ನೇ ಶತಮಾನದಲ್ಲಿ ಬರ್ದಂತ ಸಾಂಗು.
ಹ್ಮ್.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಿ ಹಾಯಿಸಲಾರದೆ, ಕಾಕಬುದ್ಧಿ ಕಡಿ ಹಾಯಿಸಲಾರದೆ, ಲೋಕದ ಗೊಡವೆ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
Super super sir, super super.
Thanks.
ಈ ಚಿತ್ರದಲ್ಲಿರೋ ಎಲ್ಲ ಸಾಂಗ್ಗಳು ನಿಮ್ದೆ. ಇಷ್ಟರಲ್ಲಿ ಯಾವ ಮಕ್ಳು ಇಷ್ಟ ಅನ್ನಕ್ಕಿಂತ ನೀವು ತುಂಬಾ ಸರಿ ಕೇಳಿ ಅದರಲ್ಲೊಂದು ಇದು ಸಾಂಗ್ ನಂಗೆ ಒಂದ್ ಇಷ್ಟ ಸರ್ ಇದು ಅಂದ್ರೆ ಯಾವುದು?
ಅಂದ್ರೆ ನಮಗೆ ಗುನುಗುನು ಗುನುಗುನು ಹುಕ್ಲೈನ್ ಇದೆಯಲ್ಲ, ತುಂಬಾನೇ ಇಷ್ಟ. ನಾವು ಕಂಪೋಸ್ ಮಾಡಿದಾಗಿಂದ ಗುನುಗುನು ಜಾಗದಲ್ಲಿ ನಾವು ಕಂಪೋಸ್ ಮಾಡಿದ್ದಂದ್ರೆ ಸ್ವಲ್ಪ ನಮಗೆ ಹಿಂದಿದು ಬೀದರ್ ಇರೋದ್ರಿಂದ ಸ್ವಲ್ಪ ಹಿಂದಿ ಟಚ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಹಿಂದಿ ವರ್ಡ್ ಹಾಕ್ಬಿಟ್ಟು ಕಂಪೋಸ್ ಮಾಡಿದ್ದು.
ಹ್ಮ್
ಜುನು ಜುನು ಹೇ ಜುನು ಜುನು ಹೇ ಜುನು ಜುನು ಹೇ ಜುನು ಜುನು ಹೇ ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸುನಿ ಸರ್ ಕೇಳಿದ ತಕ್ಷಣ, ಸರ್ ಇದಕ್ಕೆ ಸಿಮಿಲರ್ ಆದ ಪದನೇ ಹಾಕ್ತೀವಿ ಅಂತ ಹೇಳಿ ಗುನು ಗುನುಗೂ ಗುನು ಗುನುಗು ಅಂತ ಹೇಳಿದ್ರು.
ಹ್ಮ್ ಹ್ಮ್. ಓಕೆ,
ಆ ಅದು ಒಂದು ಹುಕ್ಲೈನ್ದೇ ಅವ್ರಿಗೆ ನಾನು ಕೇಳಿದೆ, ಸರ್ ಈ ಸಾಂಗ್ ಯೂಸ್ ಮಾಡಿ ಚೆನ್ನಾಗಿದೆ ಟ್ಯೂನ್ ಅಂತ ಹೇಳಿ ಇದು ಇನ್ಸಿಸ್ಟ್ ಮಾಡಿದೆ ನಾನು. ಆ ಸಾಂಗ್ ನಂಗೆ ತುಂಬಾ ಇಷ್ಟ. ನಂತರ ನೀನ್ ಯಾರಲ್ಲೇ ತುಂಬಾ ವಂಡರ್ಫುಲ್ ಒಂದು ನನ್ನ one of the best composition ಅಂತ ನಾನು ಅನ್ಕೊತೇನೆ ಇಲ್ಲಿವರೆಗೆ ನಾನು ಮಾಡಿದ್ರಲ್ಲಿ.
ಎಸ್ ಎಸ್ ಎಸ್.
ಕೇಳಿ
ನಂದು ಮ್ಯೂಸಿಕ್ ಲೈಬ್ರರಿ ಇರೋ ಒಂದೇ ಒಂದು ಸಾಂಗ್ ಬಂದ್ಬಿಟ್ಟು ನೀನ್ ಯಾರಲ್ಲೇ.
ನೀನ್ ಯಾರಲ್ಲೇ.
ಅದಾದ್ಮೇಲೆ ನೀವು ನಂಗೆ ಕಾಲ್ ಮಾಡಿದ್ರೆ ಬರೋವಂಥ ಕಾಲರ್ ಟ್ಯೂನ್ ಬಂದ್ಬಿಟ್ಟು ನೀನ್ ಯಾರಲ್ಲೇ, ಇದೇ ಸಾಂಗು.
Thank you, thank you, thank you so much, thank you sir.
ಸೊ ನನಗೆ ತುಂಬಾ ಖುಷಿ ಆಯ್ತು. ಅದಾದ್ಮೇಲೆ ನೀವು ಉತ್ತರ ಕರ್ನಾಟಕದವರು, ನಾನು ಒಬ್ಬ ಉತ್ತರ ಕರ್ನಾಟಕದ ಹುಡುಗ, ನಾನು ಗದಗ್ನವನು, ನೀವು ಬೀದರ್ನವರು.
ಹೌದಾ? ಯಾರು? ಓಕೆ ಓಕೆ, ಹಾಂ ಹೌದು.
ಸೊ ನನಗೂ ತುಂಬಾ ಖುಷಿ ಆಯ್ತು. ಹಾಗೆ ಇವಾಗ ಒಂದು ಸಾಂಗ್ ಅಂತ ಕಂಪೋಸ್ ಮಾಡಿದಾಗ ಆ ಸಾಂಗ್ನ ಇವರೇ ಹಾಡಬೇಕು ಇವರೇ ಹಾಡಬೇಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ಲೈಕ್ ಆಲ್ರೆಡಿ ಇಂಡಸ್ಟ್ರಿನಲ್ಲೇ ಇರುವಂಥ ಸಿಂಗರ್ಸ್ನ ತಗೋತಾರೆ. ಆದರೆ ಒಂದು ಬೀದರ್ನ ಪ್ರತಿಭೆಯನ್ನ ತಗೊಂಡು ಹಾಡ್ಸೋ ಒಂದು ಅದು ಐಡಿಯಾ ಹೆಂಗ್ ಬಂತು ಅಂತ?
ಬೀದರ್ ಪ್ರತಿಭೆ ಅಂದ್ರೆ ಆ ಹುಡುಗಿಗೆ ನಾನು ಒಂದು ಸುಮಾರು ಒಂದು 3-4 ವರ್ಷದಿಂದ ನೋಡ್ತಾ ಇದ್ದೆ. ಅವ್ರ ತಾಯಿ ನಮ್ಮ ಜೂನಿಯರ್ ಸಂಗೀತ ಕಲಿಯುವಾಗ, ನಾವು ಸಂಗೀತ ಕಲಿತಾ ಇದ್ವಿ ಆ ಟೈಮಲ್ಲಿ ಅವ್ರ ತಾಯಿ ಜೂನಿಯರ್ ಇದ್ರು.
ಹ್ಮ್ ಹ್ಮ್
ಆಗ ಹುಡುಗಿ ತುಂಬಾ ಚಿಕ್ಕ ವಯಸ್ಸಿಂದ 10-12 ವಯಸ್ಸಿಂದ ಹಾಡ್ತಾ ಇದ್ಳು. ತುಂಬಾ ನನಗೆ ಅಂದ್ರೆ ತುಂಬಾ ಇಂಪ್ರೆಸ್ ಆಗಿದ್ದೆ ನಾನು.
ಹ್ಮ್
ಅದಾದ ನಂತರ ಒಂದ್ ದಿವ್ಸ ಸಡನ್ ಆಗಿ ಬೀದರ್ಗೆ ಹೋದಾಗ ಸುನಿ ಸರ್ ಕಾಲ್ ಮಾಡಿದ್ರು, ಸರ್ ಅರ್ಜೆಂಟ್ ಆಗಿ ಎಲ್ಲ ಮಾತನ್ನೋ ಸಾಂಗ್ ನನಗೆ ಫಿಮೇಲ್ ವಾಯ್ಸಲ್ಲಿ ಮತ್ತೆ ಮೇಲ್ ವಾಯ್ಸಲ್ಲಿ ನೀವು ಹಾಡಿದ್ರಿ, ಫಿಮೇಲ್ ಪೋರ್ಷನ್ಸ್ ಫಿಮೇಲ್ ವಾಯ್ಸಲ್ಲಿ ಹಾಡಿ ಇಮಿಡಿಯೇಟ್ ಕಳಿಸ್ಬಿಡಿ, ನನಗೆ ಶೂಟ್ ಮಾಡೋದಿದೆ ಅಂತಂದ್ರು.
ಹ್ಮ್ ಹ್ಮ್
ನಾನು ಸೆಟ್ಟಲ್ಲಿ ಇದ್ದೀನಿ, ನಾನು ನಾಳೆ ಬೇಕು ಸಾಂಗ್ ಅಂದ್ರು. ನಾನು ಶಾಕ್ ಅದೇ, ನಾನು ಬೀದರ್ ಇದ್ದೀನಿ ಸರ್ ಅದೇ. ಸರ್ ಬೀದರಲ್ಲೇ ಏನಾದ್ರು ಮಾಡಿ ಹಾಡು ಕಳಿಸ್ಬಿಡಿ ಅಂದ್ರು. ಅವಾಗ ಏನ್ ಮಾಡೋದು ಅಂದ್ರೆ ನಂಗೆ ಟಕ್ ಅಂತ ಮೈಂಡಿಗೆ ಹೊಳೆದಿದಂದ್ರೆ ಹುಡುಗಿ ಶಿವಾನಿ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಕಾಲ್ ಮಾಡಿದೆ, ಶಿವಾನಿ ಬಾ ಸ್ಟುಡಿಯೋ, ಅಲ್ಲೊಂದು ಚಿಕ್ಕ ಒಂದು ಫ್ರೆಂಡ್ ಸ್ಟುಡಿಯೋ ಇತ್ತು, ಅಲ್ಲೇ ಹೋಗಿ ರೆಕಾರ್ಡ್ ಮಾಡಿ ಇಮಿಡಿಯೇಟ್ ಕಳಿಸ್ವಿ.
ಹ್ಮ್
ಬಟ್ ಆ ಸಾಂಗ್ ಎಷ್ಟು ಚೆನ್ನಾಗಿ ಕೂತ್ಕೊಳ್ತಂದ್ರೆ, ಅವಳು ಹಾಡಿದ್ದೆಷ್ಟು, ಆ ಶೈಲಿ ಎಷ್ಟು ಅಂದಾಜ್ ಚೆನ್ನಾಗಿತ್ತು, ಅಂದಾಜ್ ಅಂತ ನಾವು ಆ ಶೈಲಿ ಎಷ್ಟು ಚೆನ್ನಾಗಿತ್ತು, ಆಪ್ಟ್ ಇತ್ತಂದ್ರೆ, ತುಂಬಾ ಅದ್ಭುತವಾಗಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ಸುನೀಲ್ ಸರ್ ಕೇಳಿದ ತಕ್ಷಣ, ಸರ್ ಇಲ್ಲ, ಈ ಹುಡುಗಿದೇ ಫೈನಲ್ ಇಟ್ಕೊಳ್ಳೋಣ ಅಂತೇಳಿ ಮತ್ತೆ ಹುಡುಗಿಗೆ ಫೈನಲ್ ಇಟ್ಕೊಂಡ್ವಿ ಸಾಂಗ್.
ಹ್ಮ್ ಈಗ ನಾವು ನೀವು ಉತ್ತರ ಕರ್ನಾಟಕದವ್ರು ಆಗಿದ್ರಿಂದ ನಾವೇನ್ ಬೆಂಗಳೂರು ಭಾಷೆ ಮಾತಾಡೋದು ಬೇಡ, ಉತ್ತರ ಕರ್ನಾಟಕನ ಅರ್ಥ ಆಗತ್ತೆ ಅನ್ಕೊಂತೀನಿ ಸರ್.
ಹೌದು.
ಈಗ ಒಂದು ಚಿತ್ರ ಅಂತ ಬಂದಾಗ ಆ ಚಿತ್ರದ ನಿರ್ಮಾಪಕರು ಹಾಗೆ ನಿರ್ದೇಶಕರು ನಿಮ್ ಜೊತೆ ನಿಲ್ಬೇಕಾಗತ್ತ. ಸ್ಟೇಜ್ ಮೇಲೆ ಆಗಲ್ ನೀವು ಮಾತಾಡ್ಕೊಂತ ಮಾತಾಡ್ಕೊಂತ ಒಂದೆರಡು ಹನಿ ಕಣ್ಣೀರ್ ಹಾಕಿದ್ರಿ. ಕಾರಣ ಬಂದು 45 ಚಿತ್ರ ಆಗ್ಯಾವ, ಆದ್ರೆ ನನಗೆ ಸಕ್ಸಸ್ ತಂದು ಕೊಟ್ಟಿದ್ದ ಒಂದು ಸರಳ ಪ್ರೇಮ ಕಥೆ ಅಂತ ಹೇಳಿದ್ರಿ. ಏನ್ ಸರ್ ಆಕ್ಚುಲಿ ಏನದಂತ?
ಭಾಳ cinema ಮಾಡೀನಿ ನಾನು.
ಹ್ಮ್ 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 ಹ್ಮ್
45 cinema ಆಗ್ಯದ ನೋಡ್ರಿ ಈಗ ಇಲ್ಲಿವರೆಗೆ. ಅದರಲ್ಲಿ ಹಿಂದಿ ಬಿ ಮಾಡೀನಿ ಒಂದು, ಮತ್ತೆ ಒಂದು 40, 45 ಅಂದ್ರೆ ಒಂದು ಹಿಂದಿ ಮಾಡೀನಿ, ಒಂದು ಮರಾಠಿ ಮಾಡೀನಿ, kannada ಅಷ್ಟು kannada ಮಾಡಿ ಅಂತ ತಮಿಳ್ ಸೀರಿಯಲ್ಗಳಿಗೆ ಮಾಡಿದ್ದೀನಿ ಮ್ಯೂಸಿಕ್.
ಹೌದು. ಹ್ಮ್ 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 ಹ್ಮ್
ಆದ್ರೂ ಒಂದು ಸಕ್ಸಸ್ ಅಂತ ಸಿಕ್ಕಿಲ್ಲ ನನಗೆ.
ಹ್ಮ್ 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 ಹ್ಮ್
ಈ ಪಿಕ್ಚರ್ಗೆ ಸಿಕ್ಕದ ನನಗೆ. ಹಂಗಾಗಿ ಅದೊಂದು ಆನಂದ ಬಾಷ್ಪ ಅಂತೀವಿ. ಹಂಗ ಅವ್ರ ಜೊತೆಲಿ ಸುನೀಲ್ ಸರ್ ಸಪೋರ್ಟ್ ಏನ್ ಮಾಡ್ಯಾರಲ್ಲ ನನಗೆ, ಆ ಸಪೋರ್ಟ್ ಮಾಡಿದ್ದು ಕೂಡ ಅದೊಂದು ನನಗೆ ಒಂದು ಬಹಳ ಖುಷಿ ಅನಿಸ್ತು.
ಹ್ಮ್ ಹ್ಮ್
ಹಂಗಾಗಿ ಅದೊಂದು ಇಮೋಷನಲ್ ಒಂದು ಮೂಮೆಂಟ್ ಆಯ್ತು, ಕ್ರಿಯೇಟ್ ಆಯ್ತು ಅಂತ ಅದಕ್ಕೆ ಹಂಗಾಗಿದ್ದು.
ಹ್ಮ್ ಮೂಮೆಂಟ್ ಕ್ರಿಯೇಟ್ ಆಯ್ತು. ಹ್ಮ್ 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 ಉತ್ತರ ಕರ್ನಾಟಕದವರು ಅಂತ ಅಂದ ತಕ್ಷಣನೇ ನಮಗೆ ಚಾನ್ಸ್ಗಳು ಅವಕಾಶಗಳು ಸಿಗೋದು ಕಡಿಮೆ ಅಂತ ಒಂದು ಮಾತಿದೆ.
ನನಗೆ ಹಂಗೇನ್ ಅನ್ಸಲ್ಲ ನೋಡ್ರಿ.
ಹ್ಮ್
ಈ ಯಾರ ಹತ್ರ ಟ್ಯಾಲೆಂಟ್ ಅದ, ಪ್ರಯತ್ನ ಇರ್ಬೇಕು, ಟ್ಯಾಲೆಂಟ್ ಇರ್ಬೇಕು, ಆನಂತರ ಕಷ್ಟ ಪಡ್ಬೇಕಾಗ್ತದೆ. ಅದು ಎಲ್ಲಿಯವ್ರಾದ್ರೂ ಸಿಗ್ತದೆ ಚಾನ್ಸ್, ಅದಕ್ಕೇನಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಉತ್ತರ ಕನ್ನಡದವ್ರು ಬರಲ್ಲ, ನಾವು ಅಷ್ಟು ಧೈರ್ಯ ಮಾಡಲ್ಲ. ಬೆಂಗಳೂರು ಹೋಗಿ ಎಲ್ಲಿ ಹೊಡೆದಾಡೋದಪ್ಪ, ಇಲ್ಲೇ ಇದ್ ಬಿಡರಿ ಅಂತಂತೇವೆ ನಾವು.
ಸರ್, ಇವಾಗ ಎಷ್ಟೋ ಜನ ಕಮೆಂಟ್ ಮಾಡಿದ್ರು ರಾಜ್ಯ ಪ್ರಶಸ್ತಿ ಬರಲಿ ಸರ್ಗೆ, ಅದ್ಭುತವಾಗಿದೆ ಮ್ಯೂಸಿಕ್ ಅಂತ ಅಂದಾಗ ಎಷ್ಟು ಖುಷಿ ಆಯ್ತು ಅಂತ.
ಜನಗಳದ ಅಭಿಪ್ರಾಯ ಕೇಳಿದಾಗ ಅದು ತುಂಬಾ ದೊಡ್ಡ ಖುಷಿ ಅಲ್ಲ.
ಹೌದು ಸರ್.
ಈ ಯಾವುದೇ cinema ಸಕ್ಸಸ್ ಆದ್ರೂ ಜನಗಳ ಅಭಿಪ್ರಾಯ, ಒಂದು ಹಾಡ ಸಕ್ಸಸ್ ಆದ್ರೂ ಜನಗಳ ಅಭಿಪ್ರಾಯ.
ಹ್ಮ್ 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 ಹ್ಮ್
ನಂತರ ಈ ಪಿಕ್ಚರಲ್ಲಿ ಇಷ್ಟು ಪ್ರಕಾರಗಳವಂತ ಒಂದು ಮೇಮ್ ನಡೀತದೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಇದು ಆಗಿದೆ, ವೈರಲ್ ಆಗಿದೆ. ಅದು ಜನಗಳ ಒಂದು ಅವಾರ್ಡ್ ಕೊಟ್ಟಷ್ಟು ಖುಷಿ ಆಯ್ತು ನಮಗೆ.
ಉತ್ತರ ಕರ್ನಾಟಕದವ್ರಿಗೆ ಏನ್ ಹೇಳ್ತೀರಿ ಸರ್?
ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ರೀ ಅಪ್ಪ. ಎಲ್ಲರೂ ಅಂದ್ರೆ ಈಗ ಹೇಳಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ, ನಾವು ಯೋಗರಾಜ್ ಭಟ್ ಸರ್ ಹೇಳ್ತಾರೆ ಯಾವಾಗಲೂ, ನಾವು ಬಯಲುಸೀಮೆ ಮಂದಿ ರೀ, ನಮ್ಮ ತಾಕತ್ತೇ ಬೇರೆ ರೀ ಅಂತ. ಆ ತಾಕತ್ ತೋರಿಸ್ಬೇಕಾದ್ರೆ ನಾವು ಬರ್ಬೇಕಾಗ್ತದೆ, ಇಲ್ಲಿ ಹೋರಾಡ್ಬೇಕಾಗ್ತದೆ ನಾವು.
ಹೌದು
ನಮ್ಗೆ ನಮ್ಮವ್ರಿಗೆ ಅವಕಾಶ ಇಲ್ಲ ಅನ್ನೋದೆಲ್ಲ ಸುಳ್ಳು. ನಮ್ಮ ಹತ್ರ ತಾಕತ್ತಿದ, ಬರ್ರಿ, ಪ್ರಯತ್ನ ಮಾಡ್ರಿ, ಹೋರಾಡ್ಬೇಕು, ಟ್ಯಾಲೆಂಟ್ ಜೊತೆಲಿ ಬರ್ಬೇಕು. ಆ ಟ್ಯಾಲೆಂಟ್ ಅನ್ನೋಕ್ಕಿಂತ ನೀವು ಯಾವ ಫೀಲ್ಡಲ್ಲಿ ನೀವು ಕಷ್ಟಪಡ್ಬೇಕಂತಾರೆ, ಅಂದ್ರೆ ಹೆಸರು ಮಾಡ್ಬೇಕಂತ್ರಿ, ಅದ್ರದ್ದೊಂದಿಷ್ಟು ತರಬೇತಿಗೆ ತಗೊಂಡ್ ಬರ್ರಿ, ತಯಾರಿ ಮಾಡ್ಕೊಂಡ್ ಬರ್ರಿ. ಅವಾಗೆ ಸಿಂಗರ್ ಆಗ್ಬೇಕಂದ್ರೆ ಒಂದು ಸಂಗೀತ ಕಲೀರಿ, ತಯಾರಿ ಮಾಡ್ಕೊಂಡ್ ಬರ್ರಿ. ಆಕ್ಟರ್ ಆಗ್ಬೇಕಂದ್ರೆ ಒಂಚೂರು ನಾಟಕಗಳೆಲ್ಲ ಇದು ಮಾಡಿ, ಪಾರ್ಟಿಸಿಪೇಟ್ ಮಾಡಿ, ಅದು ಕಲ್ತು ಒಂದು ಬೇಸಿಕ್ ಕಲ್ತು ಬಂದ್ರೆ ನಿಮಗೆಲ್ಲ ಖಂಡಿತ ಇಲ್ಲಿ ಚಾನ್ಸ್ ಸಿಕ್ಕೇ ಸಿಗ್ತದೆ ನೋಡ್ರಿ. ಅದರಲ್ಲಿ ಯಾವುದು ಭೇದ ಭಾವ ಯಾರು ಮಾಡಂಗಿಲ್ರಿ ಇಲ್ಲಿ. ನಮ್ಮ ಟ್ಯಾಲೆಂಟಿಗೆ ಅಷ್ಟೇ ಬೆಲೆ ಇಲ್ಲಿ, ಬೇರೆ ಯಾವುದು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಯಾವುದೂ ಲೆಕ್ಕಕ್ಕಿಲ್ಲ.
ಸರ್, ನಮ್ಮ ಚಾನಲ್ನ ಹೆಸರು ಬಂದ್ಬಿಟ್ಟು nan bangalorean ಅಂತ.
ಹಾ,
ಒಬ್ಬ nan bangalorean ಅಂದ್ರೆ ಬೆಂಗಳೂರಿನ ಅಲ್ಲದೆ ಇರೋವನ್ ಬಂದು ಇಲ್ಲಿ ಹೆಸರು ಮಾಡಿ ಕೊನೆಗೆ nan bangalorean ಅಂತ ಹೇಳೋದೇ ಈ ಚಾನಲ್ಲು.
ಅಲ್ಲ ಸರ್, ಹೌದು.
ಹಾಗಾಗಿ ನೀವು ಈ ಚಾನಲ್ಗೆ ಅದಾದ್ಮೇಲೆ ಆ ಹೆಸರಿಗೆ ಆಪ್ಟ್ ಆಗಿರ್ತೀರಾ, ಕರೆಕ್ಟ್ ಆಗಿದೆ ನಿಮ್ಗಿದು. ಸೊ ಇದೇ ಥರ ಸಾಧನೆಗಳು ಮುಂದುವರಿತಾ ಇರಲಿ, ಒಳ್ಳೊಳ್ಳೆ ಚಿತ್ರಗಳು ನಿಮ್ಮ ಕೈಯಿಂದ ಬರ್ತಾ ಇರಲಿ, ಹಾಗೆ ಇನ್ನಷ್ಟು ಸಾಂಗ್ಗಳು ನಾವು ಗುನುಗುನುಗೋ ಥರ ಆಗಲಿ ಅಂತ ಕೇಳ್ಕೊತೀನಿ. Veera Samarth sir, all the best, thank you so much.
ಧನ್ಯವಾದಗಳು. ಹಾಗೆ ನಾನ್ ಬೆಂಗಳೂರಿಯನ್ ಚಾನಲ್ ಕೂಡ ಶುಭವಾಗಲಿ. ಇವರು ನನ್ನ ಒಂದು ಒಳ್ಳೆ ಇಂಟರ್ವ್ಯೂ ಮಾಡಿದ್ದಕ್ಕೆ ನಾನ್ ಬೆಂಗಳೂರಿಯನ್ ಚಾನಲ್ ಕೂಡ ಧನ್ಯವಾದಗಳು.
Thank you sir.
ಹಾಗೆ ನೀವು ನೋಡ್ತಾ ಇರೋ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು.